ಇತ್ತ ಗಂಗಾವತಿಯಲ್ಲೇ ನಿಂತು ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ CM Siddaramaiah ಆಕ್ರೋಶ ಹೊರಹಾಕಿದ್ದಾರೆ. ಜನಾರ್ದನ್ ರೆಡ್ಡಿ ಬಳ್ಳಾರಿಯನ್ನ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಮಾಡಿದ್ರು. ಜನಾರ್ದನ್ ರೆಡ್ಡಿ ಮಾಡಿದ್ದಂತಹ ಪಾಪದ ಕೆಲಸಗಳಿಗೆ ನಾನೇ ಪಾದಯಾತ್ರೆ ಮಾಡಿ ಅವರನ್ನ ಜೈಲಿಗೆ ಕಳಿಸಿದ್ದೆ. ರೆಡ್ಡಿ ಮಾತು ಕೇಳಿಕೊಂಡು ಅನ್ಸಾರಿಯನ್ನ ಸೋಲಿಸಿರುವಂತಹ ನೀವು ನತದೃಷ್ಟರು. ರಾಜ್ಯಸಭೆಯಲ್ಲಿ ನಮಗೆ ಮತ ಕೊಟ್ಟು ಜನಾರ್ದನ್ ರೆಡ್ಡಿ ಮತ್ತೆ ಬಿಜೆಪಿ ಪಕ್ಷಕ್ಕೆ ಹಾರಿದ್ದಾರೆ. ಇಂಥವರನ್ನ ರಾಜಕಾರಣದಲ್ಲಿ ಬೆಳೆಸಬಾರದು ಅಂತ CM Siddaramaiah ಕೊಪ್ಪಳದ ಗಂಗಾವತಿಯಲ್ಲಿ ಕರೆ ಕೊಟ್ಟಿದ್ದಾರೆ.
ಯಾರು?
ಜನಾರ್ದನ್ ರೆಡ್ಡಿ ಅವರು
ಹಾಂ,
ಬಳ್ಳಾರಿಯಿಂದ ಬಂದು ಇಲ್ಲಿ ಎಂ ಎಲ್ ಎ ಆಗಿದ್ದಾರೆ.
ಹಲೋ, ಹಾಂ, ಯಾರು?
ಇವತ್ತು ಬಳ್ಳಾರಿಯನ್ನ
ಏನಾ?
ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಮಾಡಿದ ಅಪಕೀರ್ತಿಗೆ ಯಾರಾದರೂ ಇದ್ರೆ ಅದು ಶ್ರೀಮಾನ್ ಜನಾರ್ದನ್ ರೆಡ್ಡಿ.
ಯಾರು ಮಾತಾಡ್ತಿರೋದು?
ಶ್ರೀಮಾನ್ ಜನಾರ್ದನ್ ರೆಡ್ಡಿ. ಆ ಜನಾರ್ದನ್ ರೆಡ್ಡಿಯೇ ಅವ್ರು ಮಾಡಿದಂತ ಪಾಪದ ಕೆಲಸಗಳಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆಯನ್ನ ನನ್ನ ನೇತೃತ್ವದಲ್ಲಿ ಇವತ್ತು ನಡೆಸಿ
ಆಂಟಿ ಹೇಳಿ.
ಜನಾರ್ದನ್ ರೆಡ್ಡಿ ಅವರನ್ನ ಜೈಲಿಗೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡಿದ್ರು.
ಸಿದ್ದರಾಮಯ್ಯ
ಜನಾರ್ದನ್ ರೆಡ್ಡಿ ಜೈಲಿಗೆ ಹೋಗಿದ್ರು.
ನಾನೇ ಫೋನು.
ನನಗೆ ಗೊತ್ತಿಲ್ಲ, ಅನ್ಸಾರಿ ಅವರನ್ನ ಸೋಲಿಸಿ ಜನಾರ್ದನ್ ರೆಡ್ಡಿಯನ್ನ ಗೆಲ್ಲಿಸಿ ಅವ್ರ ಮಾತುಗಳನ್ನ ನಂಬ್ಕೊಂಡಿದ್ದೀರಲ್ಲ ನೀವು ಅಂತೇಳಿ ನೀವು ನತದೃಷ್ಟರು ಅಂತಕ್ಕಂಥ ಮಾತುಗಳನ್ನ ಅನಿವಾರ್ಯವಾಗಿ ಹೇಳ್ಬೇಕಾಗ್ತದೆ.
ಹಾಂ.
ಅನ್ಸಾರಿ ಅವ್ರು ಗೆದ್ದಿದ್ರೆ ಮಂತ್ರಿ ಆಗ್ತಿದ್ರು. ಅವರನ್ನ ಸೋಲ್ಸಿದ್ರಲ್ಲ ನೀವು, ತಪ್ಪು ಮಾಡಿದ್ರಿ ಅಲ್ವಾ? ಆ ತಪ್ಪು ಮತ್ತೆ ಈ ಲೋಕಸಭಾ ಚುನಾವಣೆಯಲ್ಲಿ ಆಗಬಾರದು. ಜೊತೆಗೆ ರಾಜ್ಯಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ವೋಟ್ ಕೂಡ ಕೊಟ್ಟರು. ಈಗ ಮತ್ತೆ ಬಿಜೆಪಿ ಕಡೆ ಹೋಗಿದ್ದಾರೆ. ಈ ರೀತಿಯಾಗಿ ಒಂದ್ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ನೆಗೆಯೋದು, ಒಂದ್ ಪಕ್ಷಕ್ಕೆ ಬೆಂಬಲ ಕೊಡೋದು, ಇನ್ನೊಂದು ಪಕ್ಷಕ್ಕೆ ಹೋಗಿ ಸಪೋರ್ಟ್ ಮಾಡೋದು, ಇಂಥವ್ರನ್ನ ಯಾವ ಕಾರಣಕ್ಕೂ ಕೂಡ ರಾಜಕಾರಣದಲ್ಲಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು.